ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra swamy ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ತಂದೆ, ಕಾಪಾಡು. ಕಡಲೆ ಹಿಟ್ಟು ತೊಗೋಬೇಕು. ಕಡಲೆ ಹಿಟ್ಟು ನಂತರ ಚಿಟಿಕೆ ಅರ್ಧ ಸ್ವಲ್ಪ ಎರಡು ಬೆರಳಿಗೆ ಎಷ್ಟು ಬರುತ್ತೆ ಅಷ್ಟೇ ಸೋಡಾ ಪುಡಿ ಸಾಕಷ್ಟೇ. ಸ್ವಲ್ಪ ನೀರು ಹಾಕ್ಕೊಂಡು ಬ್ಯಾಟರ್ ರೆಡಿ ಮಾಡ್ಕೋಬೇಕು, ಸಾಕಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ರೆಡಿ ಆಗೋವರೆಗೂ ಒಂದು ಕಡಾಯಿ ಇಟ್ಟು ಎಣ್ಣೆ ಬಿಸಿ ಮಾಡ್ಕೊಳೋಣ. ಓಕೆ ಓಕೆ, ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದ ನಂತರ ಬಿಸಿ ಆಗ್ತಾಯಿದೆ. ಎಣ್ಣೆ ಬಿಸಿ ಆಗ್ತಿರ್ಬೇಕು. ಅಮ್ಮ ಒಂದು ನಿಮಿಷ ಬಾ. ಇವಾಗ ಎಣ್ಣೆ ಕಾದಿದೆ ನೋಡಿಕೊಂಡು ಬ್ಯಾಟರ್ ರೆಡಿ ಇದೆ ಅಲ್ಲ ನಮ್ಮ ಕಡೆ. ಬ್ಯಾಟರ್ ಹಾಕೋಬೇಕು. ಓಕೆ ಓಕೆ, ನೆಕ್ಸ್ಟ್ ಎಲ್ಲ ಕಡೆನೂ ಹಾಕ್ಕೊಂಡು ಅದು ಬೆನಿಬೇಕು, ಎರಡು ಸೈಡು ಬೆನಿಬೇಕು. ಒಂದು ಪಾತ್ರೆ ಇಟ್ಟು ಸಕ್ಕರೆ ಹಾಕೋಬೇಕು. ಓಕೆ, ಸಕ್ಕರೆ ನೋಡ್ಕೊಂಡು ಹಾಕೋಬೇಕು. ಇನ್ನೊಂದು ಸ್ವಲ್ಪ ಬೇಕಂದರೆ ಹಾಕೋಬೇಕು ಪಾಕ. ಸ್ವಲ್ಪ ನೀರು ಹಾಕೋಬೇಕು. ತೀರಾ ಅಷ್ಟೊಂದೇನು ಗಟ್ಟಿಗಿರೋದೇನು ಬೇಕಾಗಿಲ್ಲ. ಒಂದೆಳೆ ಪಾಕ ಎರಡೆಳೆ ಪಾಕ ಅಂತ ಏನು ಬೇಕಿಲ್ಲ. ಗುಲಾಬ್ ಜಾಮ್ ಥರ ನೀರಾದರೂ ಸಾಕು. ಓಕೆ, ತೊಗೊಂಡು ಏಲಕ್ಕಿ ಹಾಕ್ಕೋಬೇಕು. ಏಲಕ್ಕಿ ಹಾಕ್ಕೊಂಡು
ಈಗ ಯಾವ್ದು ಉಣ್ಬೇಕು ಯಾವ್ದು ಬಿಡ್ಬೇಕು ಅವರು.
ಓಕೆ, ನೆಕ್ಸ್ಟ್ ಇವಾಗ ಏಲಕ್ಕಿ ಪುಡಿ. ಪಾಕ ಕುದೀತಿರೋದ್ರಲ್ಲಿ ಏಲಕ್ಕಿ ಪುಡಿ ಹಾಕ್ಕೋಬೇಕು. ಓಕೆ, ಏಲಕ್ಕಿ ಪುಡಿ ಹಾಕ್ಕೊಂಡು ಸ್ವಲ್ಪ ಸಕ್ಕರೆ ಕರಗಿದ್ರೆ ಸಾಕಷ್ಟೆ. ಒಂದೆಳೆ ಎರಡೆಳೆ ಅಂತ ಎಲ್ಲ ಏನು ಬೇಕಿಲ್ಲ. ಓಕೆ, ರೆಡಿ ಆಗಿದೆ. ಇಷ್ಟೇ ಸಾಕು ಪಾಕ. ಒಂದೆಳೆ ಎರಡೆ ಮಾತಾಡಬೇಡ, ಸುಮ್ಮನೆ ಸ್ವಲ್ಪ. ಓಕೆ, ಈ ಬೂಂದಿನ ಇದ್ರೊಳಗೆ ಹಾಕೋಬೇಕು. ಓಕೆ, ಬೂಂದಿನ ಇದ್ರೊಳಗೆ ಹಾಕ್ಕೊಂಡು ಎಲ್ಲ ಪಾಕ ಹಿಡೀಲಿ. ಇವಾಗ ತುಪ್ಪ ಕಾಸಿ ಗೋಡಂಬಿ ದ್ರಾಕ್ಷಿ ಎಲ್ಲ ತುಪ್ಪದಲ್ಲಿ ಹಾಕ್ಕೋಬೇಕು. ಇದು ರೆಡಿ ಆಗಲಿ. ಫಸ್ಟು ಒಂದು ಪಾತ್ರೆ ಇಟ್ಟು ಸ್ವಲ್ಪ ತುಪ್ಪ ಹಾಕ್ಕೋಬೇಕು, ಸಾಕಿಷ್ಟೇ ತುಪ್ಪ. ನೆಕ್ಸ್ಟ್ ಗೋಡಂಬಿ ದ್ರಾಕ್ಷಿ ಹಾಕಿ ತುಪ್ಪದಲ್ಲಿ ಫ್ರೈ ಮಾಡಬೇಕು. ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ನಂತರ ಹೇಗಿದೆ ತುಪ್ಪದಲ್ಲಿ ಫ್ರೈ ಮಾಡಿದೆ, ಇದನ್ನು ಬೂಂದಿ ಒಳಗೆ ಹಾಕೋದು. ಜಸ್ಟ್ ಒಂದು 5 ಮಿನಿಟ್ಸಲ್ಲೇ ಮಾಡ್ಕೋಬೋದು ಅಂತ ಸ್ವೀಟ್ ಬೂಂದಿ. ಓಕೆ, ಯಾವುದಾದ್ರೂ ಹಬ್ಬ ಗಿಬ್ಬ ಸ್ಪೆಷಲ್ ಇದ್ದಾಗ ಪಿಕ್ನಿಕ್ ಗಿಕ್ನಿಕ್ ಹೋದ್ರೂ ತೊಗೊಂಡು ಹೋಗ್ಬೋದು. ಇದು ಸಿಹಿ ಬೂಂದಿನಲ್ಲಿ ಇನ್ನೊಂದು ವೆರೈಟಿ ಇದೆ, ಅದು ಒಂದು ಮಾಡಿ ತೋರಿಸ್ತೀನಿ. ಓಕೆ.